ಯಾವುದಕ್ಕೂ ಅಗೆಯಬಾರದು. ಯಾಕೆಂದರೆ ಆ ಕಲ್ಲುಗಳೇ ಮೇಲೆಗೆ ಬಂದ ನಂತರ ಇದನ್ನು ಸ್ವಲ್ಪ ಅನಾರೋಗ್ಯ ಆಯಿತು. ಯಾಕೆಂದರೆ ಮೈ ಮೇಲೆ ಎಲ್ಲ ಸರ್ಪನ ಒಂದು ರೂಪವೇ ಬಿದ್ದು ಕೂತ್ಕೊಂಡು ದನಿದ ಮಹಿಳೆ ಆದ್ದರಿಂದ ಅಲ್ಲಿ ಕೂತ್ಕೊಂಡು ಮನೆ ಒಂದು ನೇರಳೆ ಹಣ್ಣನ್ನು ತಿಂದು ಅಲ್ಲಿಂದ ಮನೆಗೆ ಹೋದರು. ಆ ಮನೆಗೆ ಹೋದವರು ಅವತ್ತೇ ನಾವು ಪ್ರಾರ್ಥನೆ ಮಾಡಿದ್ದೇವೆ. ಯಾಕೆಂದರೆ ಯಾರೂ ಕದ್ದಿ ಇರ್ಬೋದು, ಆದರೆ ಈ ಒಂದು ತಿಂಗಳಲ್ಲಿ ಇದನ್ನು ನಮಗೆ ಮರಳಿಸಬೇಕು. ಆ ಥರ ಅವರು
ದೊಡ್ಡ ಕಾಳಿಂಗ ಸರ್ಪ ಹೊರಟು ಆ ಕಡೆ ಬಾಲ ಮಾತ್ರ ಮೇಲೆ ಇತ್ತು, ಆ ಸೈಡಿಗೆ ನಿಂತಿತ್ತು. ನಮಗೆ.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.
ವೀಕ್ಷಕರೇ ನಮಸ್ಕಾರ, ಸಂಚಲನ ಮಾಧ್ಯಮಕ್ಕೆ ಸ್ವಾಗತ. ನಾನು ದೀಪಕ್ ಹೊಸ್ಮಠ. ವೀಕ್ಷಕರೇ, ನಾವಿವತ್ತು ಬೆಳ್ತಂಗಡಿ ತಾಲೂಕಿನ ಕೆಲ್ಲಾಡಿ ಎನ್ನುವಂಥ ಒಂದು ಊರಿಗೆ ಊರಿಗೆ ಬಂದಿದ್ದೇವೆ. ಗುರುವಾಯನಕೆರೆಯಿಂದ ಮೂಡುಬಿದ್ರೆ ಹೋಗುವ ರಸ್ತೆಯ ಮಧ್ಯೆ ಸಿಗುವಂಥ ಗರ್ಡಾಡಿ ಆ ಜಂಕ್ಷನ್ನಿಂದ ಸುಮಾರು ಒಂದು ಕಿಲೋಮೀಟರ್ ಒಳಗೆ ಆ ದ್ವಾರ, ಅಲ್ಲಿ ಒಂದು ದ್ವಾರ ಇದೆ, ಸದಾಶಿವ ದೇವಸ್ಥಾನಕ್ಕೆ ಹೋಗೋ ದ್ವಾರ. ಆ ದ್ವಾರದಿಂದ ಒಂದು ಕಿಲೋಮೀಟರ್ ಒಳಗೆ ಬರುವಾಗ ಸಿಗುವಂಥ ಒಂದು ಊರಿದು ಕೆಲ್ಲಾಡಿ ಅಂತ. ಇಲ್ಲಿ ನಾಗಬ್ರಹ್ಮನ ಒಂದು ಸಾನ್ನಿಧ್ಯ ಇದೆ. ಸುಮಾರು ಎಂಟುನೂರು ಒಂಬೈನೂರು ವರ್ಷಗಳ ಹಿಂದಿನ ಇತಿಹಾಸ ಇದೆ ಈ ಸ್ಥಳಕ್ಕೆ. ಕಾಡಿನ ಒಂದು ಸಣ್ಣ ಒಂದು ಹಿಂದಿನ ಕಾಲದಲ್ಲಿ ಇದು ದೊಡ್ಡ ಕಾಡು ಈ ಊರು, ಈ ಪ್ರದೇಶ. ಈ ಕಾಡಿನ ಮಧ್ಯೆ ಸಿಕ್ಕಂಥ ಒಂದು ನಾಗಬ್ರಹ್ಮನ ನಾಗನ ಕಲ್ಲಿನ ಮೂರ್ತಿಗಳು ಸುಮಾರು ಒಂದು ಹದಿನಾಲ್ಕು ಹದಿನೈದು ಮೂರ್ತಿಗಳು ಇಲ್ಲಿ ಕಲ್ಲಿನ ಕೆತ್ತನೆಗಳು ಸಿಕ್ಕಿವೆ. ಇನ್ನು ಮುಂದಕ್ಕೂ ಸಿಗ್ತವೆ ಅನ್ನೋ ಒಂದು ಅಷ್ಟಮಂಗಲ ಪ್ರಶ್ನೆಯು ಪ್ರಶ್ನೆಯಲ್ಲಿ ಅಂಥ ಒಂದು ಕಂಡು ಬಂದಿದೆ ಅಂತೆ. ಏನಿಲ್ಲಿನ ಕತೆ, ಇಲ್ಲಿನ ವಿಶೇಷತೆ ಏನು, ಈ ಸ್ಥಳದ ಹಿನ್ನೆಲೆನು, ಇಲ್ಲಿ ಹೇಗೆ ದೇವ ಈ ಗುಡಿ ದೇವಸ್ಥಾನ ಹೇಗೆ ನಿರ್ಮಾಣ ಆಯಿತು, ಹಾಗೂ ಒಂದು ತಿಂಗಳ ಹಿಂದಷ್ಟೇ ಇಲ್ಲಿ ಒಂದು ಆಗಬಾರದ ಘಟನೆ ಒಂದು ನಡೆದು ಹೋಗಿತ್ತು. ಅಂದರೆ ಈಗ ಕಳ್ಳ ಕಾಕರು ಯಾರಿದ್ದಾರೆ ಅಂಥವ್ರು ಬಂದು ಇಲ್ಲಿ ದೇವರಿಗೆ ಇಟ್ಟಂಥ ಹುಂಡಿಯಿಂದ ಹಣವನ್ನು ಎಗರಿಸಿ ಹೋಗಿದ್ರು. ಆ ಎಗರಿಸಿ ಹೋದ ಬಳಿಕ ಇಲ್ಲಿನ ಊರಿನವರೆಲ್ಲ ಹಿರಿಯರೆಲ್ಲ ಸೇರಿ ಈ ದೇವರಿಗೆ ಒಂದು ಪ್ರಾರ್ಥನೆ ಸಲ್ಲಿಸಿದ ಒಂದು ಎರಡು ವಾರ ಮೂರು ವಾರಗಳ ಒಳಗಾಗಿ ಆ ಯಾರು ಅದನ್ನು ಇಲ್ಲಿನ ಹುಂಡಿಯಿಂದ ಹಣ ಎಗರಿಸಿದ್ದಾರೆ ಅಂಥ ವ್ಯಕ್ತಿಗಳು ಬಂದು ಇಲ್ಲಿ ತಪ್ಪು ಕಾಣಿಕೆಯನ್ನು ಇಟ್ಟು ವರ್ಷ ಐವತ್ತು ವರ್ಷಗಳ ಹಿಂದೆ ಇಲ್ಲಿ ಏನೆಲ್ಲ ಆಗಿತ್ತು, ಈ ದೇವಸ್ಥಾನ ಆಗುವ ಮೊದಲು ಇಲ್ಲಿ ಏನೆಲ್ಲ ಅಚಾತುರ್ಯ ಅನಾಚಾರಗಳೆಲ್ಲ ನಡೆದಿತ್ತು, ಎಲ್ಲ ವಿಚಾರವನ್ನು ನಾವು ತಿಳಿಯೋಣ. ಬನ್ನಿ, ಸ್ವಾಗತ ನಿಮಗೆ ಬೆಳ್ತಂಗಡಿ ತಾಲೂಕಿನ ಕೆಲ್ಲಾಡಿಗೆ ಸಂಚಲನದ ಹೊಸ ವಿಷಯಕ್ಕೆ.
ಈ ಕ್ಷೇತ್ರದ ಇತಿಹಾಸವನ್ನು ನೋಡಿದರೆ ನಾವು ಪುರಾಣದಲ್ಲಿ ನಮ್ಮ ಹಿರಿಯರು, ನನ್ನ ತಂದೆ ಅಜ್ಜಿ ಎಲ್ಲ ಹೇಳ್ತಿರುವ ಪ್ರಕಾರ ಬಾಲ ಕಾರ್ಣಿಕ ಕ್ಷೇತ್ರ ಆಗಿರ್ಬೋದಂತ ಈಗ ನಮಗೆ ಅನಿಸ್ತಿದೆ. ಯಾಕೆಂದರೆ ಇಲ್ಲಿ ಯಾರು ಈ ಸೊಪ್ಪು ಕಡಿಯುವವರು ಮತ್ತು ಈ ಮಕ್ಕಳೆಲ್ಲ ಬಂದವರಿಗೆ ತುಂಬ ಆ ಟೈಮಲ್ಲಿ ಎಲ್ಲ ತೊಂದರೆ ಆಗಿದ್ದು ಉಂಟಂತ ಹೇಳ್ತಿದ್ರು. ಆದರೆ ನಮಗೆ ಈ ವಿಷಯ ಗೊತ್ತಿಲ್ಲದೆ ನಾವು ಅದನ್ನು ಬಿಟ್ಟು ಬಿಟ್ಟಿದ್ದೇವೆ. ಆದರೆ ಈಗ ಸ್ವಲ್ಪ ಅದಕ್ಕೆ ಅಭಿವೃದ್ಧಿಯನ್ನು ಪಡಿಸಿದ್ದೇವೆ. ಆದರೂ ಇದರ ಕಾರ್ಣಿಕ ಬಹಳ ಒಳ್ಳೆಯ ಕಾರ್ಣಿಕ ಇರುವುದರಿಂದ ಮತ್ತೆ ಯಾಕೆಂದರೆ ಇಲ್ಲಿ ಈ ಇದಕ್ಕೆ ಈ ಪರಿಸರಕ್ಕೆ ಈ ಜಾಗಕ್ಕೆ ಈ ಗುತ್ತಿನವರೆಲ್ಲ ಸೇರಿಕೊಂಡು ಮುಂಚೆ ಎಲ್ಲ ಮಾಡುವಂಥ ಒಂದು ಕಾರ್ಯ ಈ ಜಾಗ ಇರು- ಇರುವುದರಿಂದ ನಮಗೆ ಗೊತ್ತಿರಲಿಲ್ಲ. ಈಗ ಈ ಜಾತ್ರೆಗೆ ಅಥವಾ ಎಲ್ಲ ಕಾರ್ಯಕ್ಕೆ ಗುತ್ತಿನ ಎಲ್ಲ ಗುತ್ತಿನವರು ಇಲ್ಲಿ ಬಂದು ಇರ್ತಾರೆ, ಈ ಸೇರಿಕೊಂಡು ಈಗ ಮಾಡಿದ್ದೇವೆ ಮಾಡಿದ್ದೇವೆ ನಾವು. ಆದರೂ ಇದರ ಕಾರ್ಣಿಕ ಕ್ಷೇತ್ರ ಅಂದರೆ ಇದರ ಪವರ್ಫುಲ್, ಯಾಕೆಂದರೆ ಒಂದು ಹೇಳಿದ್ದನ್ನು ಅವತ್ತೇ ನೆರವೇರಿಸುವಂಥ ಶಕ್ತಿಗಳು ಇಲ್ಲಿ ಇರುವುದರಿಂದ ನಮಗೆ ನಂಬಲಿಕ್ಕೆ ಮತ್ತು ನಮಗೆ ಒಂದು ಈ ಕೆಲಸವನ್ನು ಮಾಡಲಿಕ್ಕೆ ಅನುಗ್ರಹ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಎಂಗಲ್ನ ಬಾರಿ ಹಿರಿಯರು ಭೋಜ ರೈಕುಲು ಉಲ್ಲೇರು. ಅಂಚ ಎಂಕ್ಲೆಡ್ದಲ ಹೆಚ್ಚಿಗೆ ಎಂಕಲ್ನ ಹಿರಿಯರು ಪಂತೇರಂಡಲ ಹಿರಿಯಾಕ್ಲು ಪಂಡದಿತ್ತೇರಂಡಲ ಆರಿಗೆ ಕೆಲವು ಅನುಭವ ದಯಬಂಡಾರ ಮುಲ್ಪಣೆ ದಿನೋಲ ಈ ಸಾದಿಡು ಪೋದು ಬಣ್ಣಗ ಆರಿಗೆ ಗೊತ್ತಿತ್ತಿನ ವಿಷಯ ನಡತ್ತಿನ ಕೆಲವು ವಿಷಯಗಳು ಗೊತ್ತುಂಡು. ಅಂಚ ಈ ದುಂಬು ಪುರ ಎಂಜಿನ ಬಂಡ ನಮ್ಮ ಮುಲ್ಪ ಪೋನಗ ಆತನ ಈ ನೆತ್ತ ಬೆಜಕ್ರೆ ಅರೈನಕ್ಲೆಗ್ ಮತ ತೊಂದರೆ ಆತಂಡು, ಆತನ ಒಂಜಿ ನೇರಳದ ಪರ್ದು ಇಂಜಿನ ಕೊಯ್ದು ಕಲ್ಲಡು ಕುಲ್ಲುದನ ಬಾಲೆಗೆ ಒಂಜಿ ತೊಂದರೆ ಆತನ ಇಂಚಿದನ ಪೂರ ಮತ ಅಜ್ಜಿ ಪನ್ಪೆದೆರು. ಆಂಡ ಆ ವಿಷಯಡ್ ಪೊಪ್ಪ ಪನ್ಪೆದರು. ಅಂಚ ಆ ವಿಷಯಡ್ ಈರೆಗ್ ನಾ ಮನವರಿಗೆ ಈರೇ ಗೊತ್ತಿತ್ತು ಮಟ್ಟು ಎಂಚಿನ ಪೂರ ಆದಿ ಇತ್ತುಂಡು.
ಅವು ಎನ್ನ ಗೊತ್ತಿತ್ತಿನ ಮಟ್ಟಿಗೆ ಎಂಕಲ ಮೂಲು ಬೊಮ್ಮನ ಪೂಜಾರಿಲಾಡಿ ಎಂಕಲೆ ಧರ್ಮಸ್ಥಳ ಯೋಜನೆದ ಬೆಲೆ ಆಡಿ ಹಿಂದೆ ತೂನಗ ಎಂಕಲೆ ಕಲ್ಲು ಸಾಧ್ಯತೆ ಉಂಡು.
ಹಾಂ ಹಾಂ ಹಾಂ
ಐಕ್ ಪೊಂಜನಕ್ಲು ಪೂರ ದೊಂಕೊಂದಿತ್ತೀರು.
ಹಾಂ
ಇಂದು ಸರಿ ಎತ್ತನು ಅಂಡದು ಎಂಕಲ ಸಾಧ್ಯೇ ಬೇತೆ ಮಲ್ತು ಕೊರಿಯ ಅಂತ ಮಂಟ ಇತ್ತು ನೆತ್ತೆ.
ಹಾಂ ಹಾಂ ಆಂಡ
ಆಯ್ತು, ಎಷ್ಟೋ ಜನ ಬಜಕುರಿ ಅವರ ಅಪ್ಪನಾಗ್ಲಿ ಆಯ್ತು ಒಯ್ಯಿ ಕಟ್ಪುನಾಗ್ಲಿ ಮಾತಾಡ್ತೀರಿ.
ಹಾಂ ಹಾಂ
ಅಕ್ಲಿ ಮಾತ್ರ ಕೆಲವು ದೋಸೆಗಳು ಮಾತ್ರ ತಿಕ್ಕದ ಬುಕ್ಕ ಭೂತ ಕಟ್ಟೆ ಇತ್ತು ನಂಜಿ ಖಾಲಿ ಕಟ್ಟೆ ಬುಕ್ಕ ಗೋಡೆ ಪೂರ ಮಗರ್ದು ಬೂರ್ದು ಖಾಲಿ ಕಟ್ಟೆ ತೋರ್ಸೋದು.
ಹಾಂ ಹಾಂ ಕಲ್ಲು ಕಲ್ಲು ಕಟ್ಟೆ ಹಾಂ
ಅದನ್ನ ಸುತ್ತಮುತ್ತ ಪೂರ ಮರಕ್ಕಳಿತ್ತ ಕಾಡು ಅಲ್ಲಿ ಮಂತ ದೆತ್ತದ ಮಾರ್ಗ ಮಂಡ ಬೇತೆ ಮಲ್ತು ಕೊರಿಯಂಗ ಅದಕ್ಕೆ ಎಷ್ಟೋ ಜನಕ್ಕೆ ದೋಸೆ ಮಾತ್ರ ತಿಕ್ಕೊಂಡಿತ್ತು ಪರಿಸರ.
ಮರ ಕಾಡು. ಹಾಂ ಇಲ್ಲಿಯ ಇತಿಹಾಸ ಒಂದು ಮುಂಚೆ ಆದಂಥ ಇತಿಹಾಸವನ್ನು ಹೇಳುವುದು ಕೇಳಿದ್ದು ಅಂದರೆ ತುಂಬ ಇತಿಹಾಸ ಇದೆ. ಮುಂಚಿನವರೆಲ್ಲ ಹೇಳ್ತಿದ್ರು, ಹಿರಿಯರು ಹೇಳ್ತಿದ್ರು. ಯಾಕೆಂದರೆ ಇಲ್ಲಿ ಒಂದು ಗರ್ಭಿಣಿ ನಡ್ಕೊಂಡು ಗರಡಾಡಿ ಪೇಟೆಯಿಂದ ಗರ್ಭಿಣಿ ಹೆಂಗಸು ಒಂದು ನಡ್ಕೊಂಡು ಬರುವಾಗ ಇಲ್ಲಿ ಒಂದು ನೇರಳ ಮರದ ಬುಡದಲ್ಲಿ ಒಂದು ಕಟ್ಟೆ ಇತ್ತು. ಆ ಕಟ್ಟದ ಹತ್ತಿರ ಕೂತ್ಕೊಂಡು ದನಿದ ಮಹಿಳೆ ಆದ್ದರಿಂದ ಅಲ್ಲಿ ಕೂತ್ಕೊಂಡು ಮನೆ ಒಂದು ನೇರಳೆ ಹಣ್ಣನ್ನು ತಿಂದು ಅಲ್ಲಿಂದ ಮನೆಗೆ ಹೋದರು. ಆ ಮನೆಗೆ ಹೋದವರು ಒಂದು ಎರಡು ಮೂರು ತಿಂಗಳಲ್ಲಿ ಮಗುವಿಗೆ ಜನನ ಕೊಡ್ತಾರೆ, ಜನನ ಆಗ್ತದೆ. ಆ ಮಗುವಿಗೆ ಅಂಗವಿಕಲ ಅಂದರೆ ಕೈ ಕಾಲು ಬರದೆ ಕಣ್ಣು ಕಾಣದೆ ಒಂದು ಹುಟ್ಟಿದಂಥ ಒಂದು ಭಾಳ ವಿಸ್ಮಯ ಆಗಿದ್ದಂಥ ಒಂದು ಕ್ಷೇತ್ರ. ಆದ್ದರಿಂದ ಅವರಿಗೆ ತೊಂದರೆ ಆಯಿತು. ಆ ತೊಂದರೆಯಲ್ಲಿ ಆ ಮಗು ಸಹ ಒಂದು ಏಳು ಎಂಟು ವರ್ಷದಲ್ಲಿ ಮರಣಪಟ್ಟಿ ಇರುತ್ತದೆ. ಆದ್ದರಿಂದ ಇಲ್ಲಿಯ ಕಾರ್ಣಿಕವನ್ನು ಯಾರು ಅರಿತವರಿಲ್ಲ. ಆ ಕಾರ್ಣಿಕದಿಂದ ಇಂಥದ್ದೆಲ್ಲ ಆಗಿದೆ. ಆದರೂ ನಮಗೆ ಮುಂಚೆ ಇಷ್ಟು ಕಾರ್ಣಿಕ ಇದ್ ಉಂಟಂತ ಹೇಳ್ತಿದ್ರು, ನಮಗೆ ಗೊತ್ತಿರಲಿಲ್ಲ. ಅದು ನೆಕ್ಸ್ಟ್ ಅಭಿವೃದ್ಧಿ ಪಡುವಾಗಲೇ ಈ ವಿಷಯ ಗೊತ್ತಾಯಿತು. ಸೊಪ್ಪೆಲ್ಲ ಕಡ್ಕೊಂಡು ಈ ದನಗಳಿಗೆಲ್ಲ ಇಲ್ಲಿಂದ ಎಲ್ಲ ಕಡ್ಕೊಂಡು ಹೋಗ್ತಿದ್ರು. ಈ ಇದೇ ಜಾಗದಲ್ಲಿ ಅವರಿಗೆ ಏನೋ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಏನೋ ನಾಗನ ಒಂದು ಕಟ್ಟೆ ಈ ರೀತಿ ಇತ್ತು. ಈ ರೀತಿ ಅಲ್ಲಿ ಏನೋ ತುಳಿದೋ ಏನೋ ಆಗಿ ಅವ್ರಿಗೂ ಸಹ ಸ್ವಲ್ಪ ಅನಾರೋಗ್ಯ ಆಯಿತು. ಯಾಕೆಂದರೆ ಮೈ ಮೇಲೆ ಎಲ್ಲ ಸರ್ಪನ ಒಂದು ರೂಪವೇ ಬಿದ್ದು ಅದರಲ್ಲಿ ಅನಾರೋಗ್ಯಕ್ಕೆ ತುತ್ತಾಗಿದ್ದರು. ಇಲ್ಲಿಯ ಮೂಲ ಕ್ಷೇತ್ರ ಇಲ್ಲಿ ಹತ್ತಿರ ಇದೆ. ಈ ಮೂಲ ಕ್ಷೇತ್ರದಲ್ಲಿ ಮೊದಲು ಎಲ್ಲ ಚಿತ್ರಕೂಟದಲ್ಲಿ ಕಟ್ಟೆಯನ್ನು ಕಟ್ಟಿದಂಥ ಸ್ಥಳ ಇದು. ಈ ಸ್ಥಳದ ಕಲ್ಲನ್ನೆಲ್ಲ ಯಾರೋ ಕೊಂಡೋಗಿದ್ದಾರೆ. ಆ ಕೊಂಡೋಗಿದವರಿಗೆ ತುಂಬ ಸಮಸ್ಯೆಯೂ ಆಗಿದೆ. ಆ ಸಮಸ್ಯೆಯಲ್ಲಿ ಅವರ ನಿಸಂತಾನ ಎಲ್ಲರೂ ಅದರಲ್ಲಿ ಅವರು ಯಾರೂ ಈಗ ಇಲ್ಲ. ಆ ಪರಿಸ್ಥಿತಿಗೆ ಅದು ಮುಟ್ಟಿರ್ತದೆ. ಯಾಕೆಂದರೆ ಇದಕ್ಕೆ ಇತಿಹಾಸ ಒಂದು ಎಂಟುನೂರು ಒಂಬೈನೂರು ವರ್ಷದ ಇತಿಹಾಸ ಇರುವಂತಹ ಜಾಗ ಸ್ಥಳ ಇದು. ಈ ಮೂಲ ಸ್ಥಳವೇ ಇದು. ಅದರ ನಂತರ ನಾವು ಎಲ್ಲ ಅಭಿವೃದ್ಧಿ ಪಡಿಸಲಿಕ್ಕೆ ಈಗ ಒಂದು ಆರು ವರ್ಷದಿಂದ ಅಭಿವೃದ್ಧಿ ಪಡಿಸಲಿಕ್ಕೆ ಶುರು ಮಾಡಿದ್ದೇವೆ. ಇದು ಮೊದಲಿನ ಮೂಲ ರೂಪದ ಈ ಬನ, ಚಿತ್ರಕೂಟದಲ್ಲಿ ಇರುವಂಥ ಈ ಬನ. ಈ ಬನದಲ್ಲಿ ತುಂಬ ಕಲ್ಲುಗಳು ಮಾತ್ರ ನಾವು ಈಗ ತೆಗೆದದ್ದು ಹೊರತು ಈ ಜಾಗವನ್ನು ಏನು ಇದು ಮಾಡಲಿಲ್ಲ. ಈಗಲೂ ಪೂಜೆ ಆದ ತಕ್ಷಣ ಅಲ್ಲಿಂದ ಪ್ರಸಾದ ತಂದು ಇಲ್ಲಿ ಇಡುವಂಥ ವ್ಯವಸ್ಥೆ ಈಗಲೂ ಇದೆ. ಈ ಮುಂಚೆ ಎಲ್ಲ ಇಲ್ಲಿಯೇ ದಾರಿ ಇದ್ದದ್ದು, ಇಲ್ಲಿಯೇ ನಾವು ಹೋಗ್ತಿದ್ದೆವು ಸಣ್ಣವರು ಇರುವಾಗ ಈ ಜಾಗ. ಈಗ ಅದನ್ನು ರಸ್ತೆಯನ್ನು ಸ್ವಲ್ಪ ಅಭಿವೃದ್ಧಿಪಡಿಸಿ ಆಚೆಗಡೆ ಮಾಡಿ ಇದನ್ನು ಉಳಿಸ್ಕೊಳ್ಳಲಿಕ್ಕೆ ಈ ಚಿಂತನೆ ಪ್ರಕಾರ ಇದನ್ನು ಉಳಿಸ್ಕೊಳ್ಬೇಕು, ಇದನ್ನು ಒಂದು ಅಭಿವೃದ್ಧಿ ಇದೇ ರೀತಿ ಇರಬೇಕು ಎಂಬ ಒಂದು ಚಿಂತನೆಯಲ್ಲಿ ಕಂಡು ಬಂದ ಪ್ರಕಾರ ಈಗ ಸಹ ಪೂಜೆ ಅಲ್ಲಿ ಅಭಿವೃದ್ಧಿ ಆದರೂ ಪೂಜೆ ಆದ ತಕ್ಷಣ ಇಲ್ಲಿಗೆ ಒಂದು ಪ್ರಸಾದ ತಂದು ಇಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಪುರಾತನ ಈ ಚಿಂತನೆ ಚಿಂತನೆ ಪ್ರಶ್ನೆಯಲ್ಲಿ ಈ ಪುರಾತನ ಜಾಗದಲ್ಲಿ ನಾವು ನಮಗೆ ಸಿಕ್ಕಿದಷ್ಟು ಕಲ್ಲನ್ನು ಎಲ್ಲ ತೆಗೆದು ಈಗ ಅಭಿವೃದ್ಧಿ ಪಡಿಸಿದ್ದೇವೆ. ಯಾಕೆಂದರೆ ಅಲ್ಲಿ ಜೀರ್ಣೋದ್ಧಾರ ಮಾಡಿ ಅದಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆದರೆ ಚಿಂತನೆ ಚಿಂತನೆಯಲ್ಲಿ ನಮಗೆ ಇನ್ನೂ ಇದರ ಅಡಿಯಲ್ಲಿ ತುಂಬ ಕಲ್ಲು ಇರ್ಬೋದು, ಕಲ್ಲು ಉಂಟು, ನೀವು ಅದನ್ನು ಯಾವುದಕ್ಕೂ ಅಗೆಯಬಾರದು. ಯಾಕೆಂದರೆ ಆ ಕಲ್ಲುಗಳೇ ಮೇಲೆಗೆ ಬಂದ ನಂತರ ಇದನ್ನು ಸ್ವಲ್ಪ ಈ ಇದು ಮಾಡಬೇಕು, ಯಾಕೆಂದರೆ ಅಭಿವೃದ್ಧಿ ಪಡಿಸಬೇಕು. ಈಗ ಮುಂಚೆ ಯಾವುದನ್ನು ಇಲ್ಲಿ ಅಗೆಯಬಾರದು ಅಂತ ಈ ಚಿಂತನೆ ಪ್ರಶ್ನೆಯಲ್ಲಿ ಕಂಡ ಪ್ರಕಾರ ನಾವು ಈಗಲೂ ಈ ಆ ನಂಬಿಕೆಯನ್ನು ಉಳಿಸಿಕೊಂಡು ಈಗಲೂ ಪೂಜೆ ಪೂಜೆ ಆದ ತಕ್ಷಣ ಇಲ್ಲಿಗೆ ಬಂದು ಪ್ರಸಾದ ಇಟ್ಟು ಪ್ರಾರ್ಥನೆ ಮಾಡುವಂಥ ಒಂದು ಕ್ರಮವನ್ನು ನಾವು ಈಗಲೂ ಮಾಡ್ತಾ ಇದ್ದೇವೆ.
ನಾವು ಸಂಜೆ ಇಲ್ಲಿ ಬರುವಾಗ ಇದೇ ನಮ್ಮ ಮೂಲಸ್ಥಾನ ಬನ ಇದೆಯಲ್ಲ, ಅಲ್ಲಿಂದ ಒಂದು ದೊಡ್ಡ ಕಾಳಿಂಗ ಸರ್ಪ ಹೊರಟು ಆ ಕಡೆ ಬಾಲ ಮಾತ್ರ ಮೇಲೆ ಇತ್ತು, ಆ ಸೈಡಿಗೆ ನಿಂತಿತ್ತು. ನಮಗೆ ಅದನ್ನು ನೋಡಿ ಒಂಥರ ಇದಾಗಿತ್ತು.
ಎಲ್ ಮತ್ತೆ ಎಲ್ಲರೂ ಬಂದು ನೋಡಿದರು.
ಅಷ್ಟಮಂಗಲ ಪ್ರಶ್ನೆ ದಿವಸವೇ ನಮಗೆ ಕಾಣಿಸಿಕೊಂಡಿತ್ತು ಆ ಹಾವು. ಆ ಪ್ರಶ್ನೆ ಇಡುವಾಗ ಕೂಡ ಹೇಳಿದರು, ಇಂಥ ಒಂದು ಹಾವಿತ್ತು ಇಲ್ಲಿ ಮುಂಚೆ, ದೊಡ್ಡ ಒಂದು ಹಾವು ಹಾವಿನ ಇದಿತ್ತು, ಮತ್ತೊಬ್ಬರು ಒಂದು ಹಾವನ್ನು ಇದರಲ್ಲಿ ಬಂದೂಕಿನಲ್ಲಿ ಇದು ಮಾಡಿ ಶೂಟ್ ಮಾಡಿ ಇದು ಮಾಡಿದ್ರು, ಸಾಯಿಸಿದ್ರಂತ ಒಂದು ಕೂಡ ಪ್ರಶ್ನೆ ಚಿಂತನೆಯಲ್ಲಿ ಕಾಣಿಸಿಕೊಂಡಿತ್ತು.
ಇಲ್ಲಿಯ ವಿಶೇಷತೆ ಏನಂದರೆ, ಇಷ್ಟರವರೆಗೆ ನಾವು ಇದರ ಬಗ್ಗೆ ಹೇಳಿದ್ದಿದ್ದರೂ ಮುಂಚಿತ ಒಂದು ಹಿಂದಿನ ಕಾಲದ್ದು ನಾವು ಪ್ರಾಚೀನ ಕಥೆಯನ್ನು ಹೇಳಿರ್ಬೋದು. ಆದರೆ ಒಂದು ತಿಂಗಳ ಮುಂದೆ ನಡೆದಂಥ ಒಂದು ಘಟನೆ ಏನಂದರೆ, ಇಲ್ಲಿಯ ಕಾಣಿಕೆ ಉಂಡಿಯನ್ನು ಕಳ್ಳರು ಕದ್ಕೊಂಡು ಹೋಗಿದ್ದರು. ಕಾಣಿಕೆ ಉಂಡಿಯ ಎರಡು ನಾಗನಾಯಕ ಕ್ಷೇತ್ರದಲ್ಲಿದ್ದ ಕಾಣಿಕೆ ಹುಂಡಿ ಮತ್ತು ರಕ್ತೇಶ್ವರಿ ಕ್ಷೇತ್ರದಲ್ಲಿದ್ದಂಥ ಕಾಣಿಕೆ ಹುಂಡಿಯನ್ನು ಕದ್ದಿದ್ರು. ನಾವು ಯಾಕೆಂದರೆ ಸಂಕ್ರಮಣದ ಮರುದಿವಸ ಇಲ್ಲಿ ನಾವು ನೋಡಿದ್ದು, ಅವತ್ತೇ ನಾವು ಪ್ರಾರ್ಥನೆ ಮಾಡಿದ್ದೇವೆ. ಯಾಕೆಂದರೆ ಯಾರೂ ಕದ್ದಿ ಇರ್ಬೋದು, ಆದರೆ ಈ ಒಂದು ತಿಂಗಳಲ್ಲಿ ಇದನ್ನು ನಮಗೆ ಮರಳಿಸಬೇಕು, ಆ ಥರ ಅವರು ಬರಬೇಕು, ಆ ಕಷ್ಟ ಅವರು ಕದ್ದವರಿಗೆ ಏನು ಕೊಡಬೇಕು, ಆ ಶಿಕ್ಷೆಯನ್ನು ಆ ದೇವರಿಗೆ ಕೊಡಬೇಕೆಂಬ ಒಂದು ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಮರು ಒಂದು ಸಂಕ್ರಮಣದ ಮರುದಿವಸ ಬರುವಾಗ ಒಂದು ಮುಷ್ಟಿ ಕಾಣಿಕೆಯನ್ನು ಇಟ್ಟು ಇಲ್ಲಿ ಪ್ರಾರ್ಥನೆ ಮಾಡಿ ಹೋಗಿದ್ದಾರೋ ಏನೋ ಗೊತ್ತಿಲ್ಲ, ಆದರೆ ಒಂದೇ ತಿಂಗಳಲ್ಲಿ ಆ ಕಲ್ಲರು ಏನು ಕತ್ಕೊಂಡು ಹೋದ್ರ ಪ್ರಾಯಶ್ಚಿತ್ತವಾಗಿ ಒಂದು ಕಾಣಿಕೆಯನ್ನು ನಾಗನ ಕಟ್ಟೆಯಲ್ಲೇ ತಂದು ಇಟ್ಟಿದ್ದಂಥ ಉದಾಹರಣೆ ಇಲ್ಲಿದ್ದು ವಿಶೇಷತೆ ಅಂತ ಹೇಳಲಿಕ್ಕೆ ಹೇಳ್ ಹೇಳ್ಬೇಕಾಗ್ತದೆ ನಾವು.
ಅದು ವರ್ಷ ಪ್ರತಿ. ಆಮೇಲೆ ಮಾರ್ಚ್ ಎಂಟರಂದು ನಾವು ಜಾತ್ರಾ ಮಹೋತ್ಸವವನ್ನು ಒಂದು ಫಿಕ್ಸ್ ಮಾಡಿದ್ವಿ ಡೇಟು. ಯಾವುದೇ ಯಾವ ವರ್ಷ ಬೇಕಾದರೂ ಬಂದರೆ ಮಾರ್ಚ್ ಎಂಟರಂದು ಇಲ್ಲಿ ಜಾತ್ರಾ ಮಹೋತ್ಸವ ನಡೆಯುವುದಾಗಿ ನಾವು ತೀರ್ಮಾನಿಸಿದ್ದೆವು. ಮಾರ್ಚ್ ಎಂಟಕ್ಕೆ ಒಂದು ದಿವಸದ ಜಾತ್ರಾ ಮಹೋತ್ಸವ ಇಲ್ಲಿ ನಡೀತದೆ. ಸೊ ಮಧ್ಯಾಹ್ನ ಇಲ್ಲಿ ಆಶ್ಲೇಷ ಬಲಿ, ಸಂಜೆ ನಾಗದರ್ಶನ ಎಲ್ಲ ಮಾಡ್ತಿದ್ದೆವು. ಇದು ಆಮೇಲೆ ನೇಮೋತ್ಸವ ರಾತ್ರಿ ರಕ್ತೇಶ್ವರಿ, ಮೈಸಂದಯ ಮತ್ತು ಕಲ್ಲುರ್ಟಿ ಪಂಜುರ್ಲಿ, ಗುಳಿಗ ಈ ಐದು ದೈವಗಳಿಗೆ ನೇಮೋತ್ಸವ ಇದು ಮಾಡ್ತೇವೆ. ಇನ್ನೊಂದೇನೆಂದರೆ ನಮಗೆ ಇಲ್ಲಿ ಪಡ್ಯಾರಬೆಟ್ಟು ಕ್ಷೇತ್ರದ ಅಲ್ಲಿ ಕೋಲು ಕಟ್ಟುವಂಥ ನರ್ತಕರು ಸುರೇಶ್ ಇದ್ದಾರೆ. ಅವರು ಇಲ್ಲಿ ರಕ್ತೇಶ್ವರಿಗೆ ನೇಮೋತ್ಸವ ಮಾಡುವುದರಿಂದಾಗಿ ಇನ್ನೂ ಕೂಡ ಒಂದು ಜನರು ಇಲ್ಲಿಗೆ ಒಂದು ಆಕರ್ಷಿತರಾಗುವ ಆಗಿ ಬರುವಂಥ ಒಂದು ಸನ್ನಿವೇಶ ಕೂಡ ನಿರ್ಮಾಣ ಆಗಿತ್ತು. ಸಾಧಾರಣ ಈಗ ಐದು ವರ್ಷದಿಂದ ಕೂಡ ನಾವು ಪ್ರತಿನಿತ್ಯ ಪ್ರತಿ ವರ್ಷ ಕೂಡ ಒಂದೇ ರೀತಿಯಾಗಿ ನಾವು ಮಾಡ್ತಾ ಬಂದಿದ್ದೇವೆ. ಯಾವುದೇ ರೀತಿ ನಮಗೆ ಕೈಯಿಂದ ಅಂತ ಒಂದು ಒಂದು ರೂಪಾಯಿ ಹೋಗಿರುವಂಥ ಸಾಧ್ಯತೆ ಒಂದು ವರ್ಷದಲ್ಲಿ ನಮಗೆ ಕಾಣಸಿಗ್ಲಿಲ್ಲ. ಹಣ ಇದ್ದು ನಾವು ಮಾಡಿದಂತ ಇಲ್ಲ ಜಾತ್ರೆ. ಇಲ್ಲಿ ಹಣ ನಮ್ಮ ಹತ್ರ ಈಗ ನಮ್ಮ ಹತ್ರ ಒಂದು ಬ್ಯಾಲೆನ್ಸಲ್ಲಿ ನಾವು ಇದು ಮಾಡಿದ್ದೇವೆ ಲಾಸ್ಟ್ ಐದು ವರ್ಷದಲ್ಲಿ. ಮತ್ತು ಇದರ ಅದೃಷ್ಟ ಚೀಟಿ ಅಂತ ಮಾಡಿದ್ವಿ ಒಂದು ಎರಡು ವರ್ಷದಲ್ಲಿ. ಆವಾಗ ನಮಗೆ ಒಂದು ಒಂದೂವರೆ ಒಂದೂವರೆ ಲಕ್ಷ ರೂಪಾಯಿ ಇದಾಗಿತ್ತು, ಕಲೆಕ್ಷನ್ ಆಗಿತ್ತು. ಅದರ ಧೈರ್ಯದ ಮೇಲೆ ನಾವು ಈ ಮಾಡಿ ಇಲ್ಲಿಯ ಒಂದು ಇದು ಕ್ಷೇತ್ರದ ಮಹಿಮೆಯನ್ನು ಒಂದು ಇದು ಮಾಡುವಂಥ ಒಂದು ಅವಕಾಶವನ್ನು ನಮಗೆ ದೇವರು ಮಾಡಿಕೊಟ್ಟಿದ್ದಾರೆ.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.